Hello friends, welcome to my channel. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಾನು ಉಳಿದಿರೋ ಲೇಸಿಂದ ಹೇಗೆ ನಾನು ಬ್ಯಾಂಗಲ್ ಸ್ಟ್ಯಾಂಡ್ಗೆ ಈ ಲೇಸಿಂದ ಡಿಸೈನ್ ಮಾಡ್ತೀನಿ ಅನ್ನೋದನ್ನು ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ನಂದು ಮತ್ತು ನಮ್ಮ ಅಮ್ಮಂದು ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಏನಪ್ಪ ಅಂದರೆ ಎಷ್ಟೊಂದು ಲೇಸ್ಗಳು ಅರ್ಧ ಅರ್ಧ ಕಾಲು ಕಾಲು ಭಾಗ ಎಲ್ಲ ಮಿಕ್ಕೊಂಡ್ಬಿಟ್ಟಿತ್ತು. ಅದನ್ನೇನಪ್ಪ ಮಾಡ್ತಿದ್ದೀನಿ ಅಂದರೆ ನಾನು ಇದಕ್ಕೆಲ್ಲ ಫುಲ್ ಈಗ ಸುತ್ತಿ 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 ಚೆನ್ನಾಗಿ ಡಿಸೈನ್ ಮಾಡ್ತಾಯಿದ್ದೀನಿ. ಅದರಿಂದ ನೋಡೋದಕ್ಕೂ ಒಂದು ಲುಕ್ ಇರುತ್ತೆ, ಅದು ಬ್ಯಾಂಗಲ್ ಸ್ಟ್ಯಾಂಡೇನೋ ಅಂತ ಅನಿಸುತ್ತೆ. ಸೊ ಅದನ್ನು ಯಾವ ಥರ ಮಾಡೋದು ನೋಡಿ. ನಾನೇನು ಮಾಡ್ತೀನಿ ಅಂದರೆ ಫಸ್ಟು ನಾನು ಇದಕ್ಕೆ ಒಂದು ಸೂಜಿ ದಾರ ಮತ್ತು ಲೇಸ್ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಅಲ್ಲಿ ಸ್ಟಾರ್ಟಿಂಗ್ ಇಟ್ಕೊಂಡು ಅಲ್ಲಿ ಒಂದು ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಟರ್ನ್ ಆಗಬಾರ್ದು ಅಂತ, ಇಲ್ಲಾಂದರೆ ಟೈಟಾಗಿ ಟೈ ಮಾಡಿಕೊಂಡು ಅದನ್ನೇನು ಮಾಡ್ತೀನಿ, ಫುಲ್ಲು ರೊಟೇಟ್ ಮಾಡ್ತಾ ಹೋಗ್ತೀನಿ. ಇಷ್ಟ ಆಗೈತೆ. ಇನ್ನು ಒಂದಷ್ಟು ರೆಡಿ ಮಾಡಬೇಕು. ಫುಲ್ ಕವರ್ ಮಾಡಿದ್ಮೇಲೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ಇಷ್ಟು ಬ್ಯಾಂಗಲ್ಸು ಸೆಟ್ಸ್ ಮಾಡಿಟ್ಟಿದ್ದೀವಿ. ಇದನ್ನು ನಾನು ಇವಾಗ ಕ್ಲೋಸ್ ಅಪ್ಪಲ್ಲಿ ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಇದಕ್ಕೆ ಬಳೆ ಹಾಕ್ಬಿಟ್ಟು ತೋರಿಸೋದು. Green velvet bangles, ಇವು ಸೈಡ್ ಬ್ಯಾಂಗಲ್ಸ್ ಥರ ಹಾಕೋಬೋದು, ಇಲ್ಲ ಒಂದೇ ಕಡೆ ಹಾಕೋದು. ಇವು ನೋಡಿ ಹೂವು ಹೂವು ಇರೋಂಥದ್ದು. ಇದು ನಂಗೆ ತುಂಬ ಇಷ್ಟ. ನಾವು ಅಮ್ಮ ತಗೊಂಡ್ರು ಮುಚ್ಚು ಮುಚ್ಚು ಮಾಡ್ಕೋಬೇಕು. ಇದು ಹಸಿರುದು ಬಳೆ, ಪ್ಲೇನ್ ಬ್ಯಾಂಗಲ್ಸ್. ಇದು ರೆಡ್ ಪ್ಲೇನ್ ಬ್ಯಾಂಗಲ್ಸ್. ಸೈಜ್ ಬೇರೆನಾ? ಇದು ಕೂಡ plain bangles but size varying. ಇದು ಇದು ಒಂದೇ ಸೈಜ್, ಇದು ನನ್ನ ಸೈಜ್. ಇದು ರೆಡ್ ಕಲರ್ ಹೂವದು. ಇದು ನೋಡಿ ಆರೆಂಜ್ ವೆಲ್ವೆಟ್ ಬ್ಯಾಂಗಲ್ಸ್, ಇವು ಆರೆಂಜ್. ಇವು ಎರಡು ಮೂರು ಹೂವು ಇರುವಂಥದ್ದು ಪ್ಲೇನ್ ಬ್ಯಾಂಗಲ್ಸ್.
ಇದು ಸೈಡ್ ಬ್ಯಾಂಗಲ್ಸು, ಸ್ಟೋನ್ ವರ್ಕ್ ಇರೋದು. ಇದು ಹೂವು ವರ್ಕ್ ಇರುವಂಥದ್ದು, ಒಂಥರ ಡಿಸೈನ್ ಇದು. ಇದು ಕೂಡ ಸೇಮ್ ಅದೇ, ಬಟ್ ಕಲರ್ ಚೇಂಜ್ ಇದೆ. ಇವು ನೋಡಿ, ಇವು ಸ್ಟೋನ್ ಯಾವ ಕಲರ್ ಬೇಕೋ ಆ ಕಲರ್ ಇರುತ್ತೆ. ಅದು ಬ್ಲೂ, ಇದು ಮರೂನ್, ಸ್ಕೈ ಬ್ಲೂ ಮತ್ತೆ ಲೈಟ್ ಗ್ರೀನ್. ಇದು ಯೆಲ್ಲೋ ವೆಲ್ವೆಟ್ ಬ್ಯಾಂಗಲ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಮಾಡಿರೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದನ್ನ ಹಾಗೆ ಅಲ್ಲಿ ಮೇಲೆ ಶೋಕೇಸ್ ಇದೆ ಅಲ್ಲ, ಅಲ್ಲಿ ನೀಟಾಗಿ ಇಡಬೇಕು ಅಂತ ಪ್ಲಾನ್ ಇದೆ. ಫಸ್ಟ್ ಎಲ್ಲ ನೀವು ನಿಮ್ಗೆ ತೋರಿಸ್ತೀನಿ. ಇದು ನೋಡಿ ಬ್ಲ್ಯಾಕ್ ಬ್ಯಾಂಗಲ್ಸ್. ಇದೆರಡು ಸ್ಟೋನ್ ಮತ್ತೆ ಬಾಲ್ ಚೈನು, ಸೈಡ್ ಬ್ಯಾಂಗಲ್ಸ್ ಚೆನ್ನಾಗಿರುತ್ತೆ. ಮತ್ತೆ ಇದು ನಾನು ಆಗ್ಲೇ ಒಂದು ಡಿಸೈನ್ ತರ ತೋರಿಸಿದ್ನಲ್ಲ, ಅದ್ರಲ್ಲಿ ಇದು ಯೆಲ್ಲೋ ಕಲರ್. ಇದು ಇದು ಕೂಡ ಸೈಡ್ ಬ್ಯಾಂಗಲ್ಸ್, ಗೋಲ್ಡ್ ಬ್ಯಾಂಗಲ್ಸ್ ನೋಡ್ಬೋದು ಯಾವ ತರ ಇದೆ ಅಂತ. ಡಿಸೈನ್ ಮಾತ್ರ ಸೂಪರ್ ಆಗಿದೆ. ಇದೆರಡು side bangles, single single bangles ಅಂತಾರಲ್ಲ ಅದು ಇದು. ಆ ರೋಲ್ ಇತ್ತು, ಅಷ್ಟೊಂದು ರೋಲ್ ಇತ್ತು ಅದು ಕಣೇ, ಅದು ಒಂದು ಪಕ್ಕ. ಇದು ನೋಡಿ, ಇದು ಕೂಡ ಮರೂನ್ ಬ್ಯಾಂಗಲ್ಸ್. ಇದು pink velvet bangles, green bangles with ಬುಟೀಸ್ ತರ ಚುಕ್ಕಿ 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 ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದಲ್ಲ. ಇವಿಷ್ಟು ಸಿಂಗಲ್ ಬ್ಯಾಂಗಲ್ಸು, ಯಾವಾಗಾದ್ರೂ ಯಾವ ಥರ ಒಂದು ಡ್ರೆಸ್ಗೆ ಹಾಕೋಬೋದು ಆ ಥರ ಇವು ಗಾಜಿಂದು. ಇದಾಗಲೇ ತೋರಿಸಿದ ಥರನೇ ಅದು ಡಾರ್ಕ್ ಇತ್ತು, ಬಟ್ ಇದು ಲೈಟ್ ಗೋಲ್ಡ್. ಇದು ಡಾರ್ಕ್ ಗೋಲ್ಡ್ ಇತ್ತು, ಇದು ಲೈಟ್ ಗೋಲ್ಡ್. ಸೈಡ್ ಬ್ಯಾಂಗಲ್ಸ್ ಥರನೇ ಹಾಕೋಬೋದು. ಮತ್ತೆ ಇದೊಂಥರ ಡಿಸೈನ್ ಬಳೆ ನೋಡಿ ಫ್ರೆಂಡ್ಸ್, ಬಾಲ್ ಬಾಲ್ ತರ ಮಧ್ಯ ಮಧ್ಯ ಮತ್ತೆ ಚಮ್ಕೀಸ್ ಎಲ್ಲ ಹಾಕಿದ್ದಾರೆ. ಇದೊಂಥರ ಬ್ಯಾಂಗಲ್. ಇಷ್ಟು ನಂದು ಬ್ಯಾಂಗಲ್ಸ್ COLLECTION ಆಗಿತ್ತು ಇವತ್ತು.
ಇದಿಷ್ಟು ನಮ್ಮ ಅಮ್ಮಂದು. ಈಗ ನಂದು ತೋರಿಸ್ತೀನಿ ಬ್ಯಾಂಗಲ್ಸು. ಇದೇನಪ್ಪ ಅಂದರೆ ನೋಡಿ, ಈ ಥರ ನಾ ಇದನ್ನು ನಾನೇ ಮಾಡ್ಕೊಂಡಿರುವಂಥ ಬ್ಯಾಂಗಲ್ಸು. ಬರೀ ಇದು ಥ್ರೆಡ್ ಥ್ರೆಡ್ಡಲ್ಲೇ ಮಾಡಿರುವಂಥದ್ದು, ಡಿಫ್ರೆಂಟ್ ಥ್ರೆಡ್ಸು, ಅದರ ಜೊತೆಗೆ ಸ್ಟೋನು ಮತ್ತು ಬಾಲ್ ಚೈನು ಮತ್ತು ಸ್ಟೋನ್ ನೋಡಿ ಈ ಥರ ಎಲ್ಲ ಹಾಕ್ಕೊಂಡು ನಾನು ಮಾಡ್ಕೊಂಡಿರುವಂಥದ್ದು. ನಮ್ಮ ಡ್ರೆಸ್ ಮ್ಯಾಚಿಂಗ್ಗೆ ಈ ಬ್ಯಾಂಗಲ್ಸು ಸೂಟ್ ಆಗುತ್ತೆ ಫ್ರೆಂಡ್ಸ್. ಇಲ್ಲ ನಮ್ಮ ಡ್ರೆಸ್ಗೆ ಯಾವ ಥರ ಬೇಕೋ ಆ ಥರ ಈ ಥರ ಓಲ್ಡ್ ಬ್ಯಾಂಗಲ್ಸ್ ಇತ್ತು ಅಂದರೆ ಅದರಲ್ಲೂ ಕೂಡ ಈ ಥರ ಬ್ಯಾಂಗಲ್ಸ್ನ ಮಾಡ್ಬೋದು. ನಿಮಗೆ ಯಾವ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ನಾನು ಹಾಕಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ ಈ ಥರ. ಮತ್ತು ಸಿಂಗಲ್ ಇದು ಇದು ಸಿಂಗಲ್ಲು ಬರೀ ಏನಂತಾರೆ ಇದು ಸ್ಟೋನ್ಸಿಂದ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಮತ್ತು ಇದೊಂಥರ ಬರೀ ಬಾಲ್ ಚೈನಲ್ಲಿ ಮಾಡಿರೋದು ಆ ಥರ ಇದೆ ನೋಡಿ ಫ್ರೆಂಡ್ಸ್. ಬಾಲ್ ಚೈನ್ ಮತ್ತು ಮುಂದೆ ಒಂದು ಸ್ಟೋನ್ ಹಾಕಿರೋದು ಯಾವ ಥರ ಇದೆಲ್ಲ ಚೆನ್ನಾಗಿದೆ ಇದನ್ನು. ಆಮೇಲೆ ಇದು ನೋಡಿ, ಇದು ಬಂದ್ಬಿಟ್ಟು ಈ ಥರ ಈ ಥರನೇ ನಂತರ ಜಾಸ್ತಿ ಬ್ಯಾಂಗಲ್ಸ್ ಇರೋದು. ಇದು ಸಿಂಗಲ್ ಸಿಂಗಲ್ ಎರಡಿರುತ್ತೆ, ಮಧ್ಯದಲ್ಲಿ ಒಂದು ದೊಡ್ಡದಿರುತ್ತೆ. ಎಲ್ಲನೂ ಇದೇ ಥರ ಡಿಸೈನಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಾಕ್ಕೊಂಡ್ರಂತಿನ ಸೂಪರಾಗಿ ಕಾಣುತ್ತೆ ಇದು. ಆಮೇಲೆ ಇದೆ, ಇದೆಲ್ಲ ಕಲರ್ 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 ಇದೆ. ಇದು ನೋಡಿದ್ರೆ ಇದು ಮಲ್ಟಿ ಕಲರ್, ತ್ರೀ ಕಲರ್ಸಲ್ಲಿ ಮಾಡಿರೋಂಥದ್ದು. ಒಂದು ಡಾರ್ಕ್ ಗ್ರೀನು, ಲೈಟ್ ಪಿಂಕು ಮತ್ತು ಸ್ಕೈ ಬ್ಲೂ ಥರ ಇದೆ, ಗ್ರೇಯಿಶ್ ಸ್ಕೈ ಬ್ಲೂ ಥರ ಇದು. ಮತ್ತು ಇದು ನೋಡಿ ಎಷ್ಟು ಸ್ಟೋನ್ಸ್ ಇದೆ ಅಂತ. ಇದರಿಂದ ಎದ್ದು ಕಾಣುತ್ತೆ ನಾವು ಈ ಈ ಬ್ಯಾಂಗಲ್ನ ಹಾಕ್ಕೊಂಡಿದ್ರೆ ಸೂಪರಾಗಿ ಕಾಣುತ್ತೆ. ನಾವು ಇದನ್ನು ಪಿಂಕ್ ಕಲರ್ ಡ್ರೆಸ್ ಡ್ರೆಸ್ಗೆ ಮ್ಯಾಚಿಂಗಾಗಿ ಹಾಕೋಬೋದು, ಇಲ್ಲಾಂದರೆ ಗ್ರೀನು, ಇಲ್ಲಾಂದರೆ ಈ ಕಲರ್ ಇತ್ತಂದರೆ ಈ ಕಲರು ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ಸೈಡ್ ಬ್ಯಾಂಗಲ್ಸ್ ಅಂತ ಕೂಡ ಎರಡು ಬ್ಯಾಂಗಲ್ಸ್ ಇದೆ. ಇದನ್ನು ಬೇಕಂದ್ರೂ ಹಾಕೋಬೋದು, ಬರೀ ಸಿಂಗಲ್ ಇದೊಂದೇ ಹಾಕೋಬೋದು, ಇಲ್ಲಾಂದರೆ ಬರೀ ಇದೊಂದೇ ಹಾಕೋತೀವಿ ಅಂದರೆ ಇದೊಂದೇ ಕೂಡ ಹಾಕೋಬೋದು. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಇದ್ರ ಜೊತೆಗೆ ಇನ್ನೂ ಒಂದಷ್ಟು ಥರ ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಇದೆ ನನ್ನ ಹತ್ರ. ಇಷ್ಟು ಬಂದ್ಬಿಟ್ಟು ನೋಡಿ, ಇದಿಷ್ಟು ನಂದು ಬ್ಯಾಂಗಲ್ COLLECTION ಆಗಿತ್ತು ಇದು. ಮತ್ತು.
ಹಲೋ ಫ್ರೆಂಡ್ಸ್, ಈಗ ನೋಡಿ ಇದೆಲ್ಲ ನಾನು ಶೋಕೇಸ್ನ ಹೇಗೆ ರೆಡಿ ಮಾಡಿದ್ದೀನಿ ಅಂತ. ಇಲ್ಲಿ ಇಷ್ಟು ಬಂದುಬಿಟ್ಟು ಪೋರ್ಷನ್ ಯಾವುದೇ ಒಂದೊಂದು ಗಾಡ್ ಗಿಫ್ಟ್ ಬಂದಿತ್ತು, ಸೊ ಅದನ್ನೆಲ್ಲ ಬಂದು ಅಲ್ಲಿ ಇಟ್ಟಿದ್ದೀನಿ. ಇಲ್ಲೆಲ್ಲ ಬಂದು ಮೇಕಪ್ ಕಿಟ್ಟು ಮತ್ತು ಬ್ಯಾಂಗಲ್ಸು, ಸರಗಳು ಮತ್ತು ಇಲ್ಲಿ ಈ ಬುದ್ಧ ಬಂದುಬಿಟ್ಟು ನನಗೆ ನನ್ನ ಸ್ಟಡೀಸಲ್ಲಿ ಚೆನ್ನಾಗಿ ಮಾರ್ಕ್ಸ್ ಬಂದಿತ್ತು ಅಂತ ಹೇಳಿ ಆ ಬುದ್ಧ ಗಿಫ್ಟ್ ಬಂದು. ಫ್ರೆಂಡ್ಸ್ ನೋಡಿ, ಈ ಥರ ನಾನು ಶೋಕೇಸ್ನ ನೀಟಾಗಿ ರೆಡಿ ಮಾಡಿಕೊಂಡೆ.